ಸಾವ್ಕಾರ, ಛತ್ರಿ ಹಿಡಿದು ಕೈ ಬ್ಯಾನ್ ಹತ್ತೈತಿ, ಸ್ವಲ್ಪ ಕೆಳಗಡೆ ಇಳಿಸ್ಲೇನ್ರಿ?
ಕುಂಡಿ ಕಡಿತೇನ
ಸಾವ್ಕಾರ, ಮಳಿ ಇಲ್ಲ ಬಿಸಿಲಿಲ್ಲ, ಪೇಮೆಂಟ್ ಕೊಡ್ತೀರಾ? ಬೆಳ್ತನ ಕೊಡಿ ಹಿಡ್ಕೊಂಡು ನಿಂತ್ರ ಆಮೇಲೆ ನನ್ನ ಕೈ ಕೆಲಸ ಮಾಡಕ್ ಬರಲ್ಲ.
ಲೇ ಉಚ್ಕೊಂಡ್ ಸುಳ ಮಗನ, ನಾ ಸಾವ್ಕಾರ ಹೌದಲ್ಲ ಲೇ?
ನೀವ ಸಾವ್ಕಾರ ರೀ, ಮತ್ತೆ ಈ ಊರಾಗ ಮತ್ತೆ ನಿಮ್ ಬಿಟ್ಟು ಯಾರಾದ್ರೂ ಸಾವ್ಕಾರ?
ಮತ್ ಸಾವ್ಕಾರ ಅಂತ ಮಗನ, ಮತ್ತೆ ಕೊಡೆ ಇಡಲ್ಲ ಅಂತ ಹೇಳ್ತಿದ್ದಿ. ಮತ್ತ ಕುಂತರ್ನು ನಿಂತರ್ನು ಮನ್ಯಾಗ ಮಕ್ಕೊಂದ್ರುನು ಮಗನ ನೀ ಛತ್ರಿ ಹಿಡಿಬೇಕು ಮಗನ. ಅದ್ ಪೇಮೆಂಟ್ ಎದ್ರ ಸಲ ಕೊಡ್ತೀವಿ ನಾವು.
ಆಯ್ತು ರೀ ಸಾವ್ಕಾರ, ನೀ ಪೈಖಾನೆ ಹೋದ್ರು ನಾ ಛತ್ರಿ ತೊಗೊಂಬರ್ತೀನಿ.
ಹೌದಲ್ಲಿ, ನನ್ ನೆನಪಾಗಿಲ್ಲ. ಅಲ್ಲಿ ಬರ್ಬೇಕು ನೀನು. ಹಾ, ಮತ್ತ
ಆಯ್ತು ರೀ ಅಪ್ಪ, ಬರ್ತೀನಿ.
ಬರ್ಲಿಕ್ಕಂದ್ರ ಮತ್ತೆ ಮತ್ತೆ ಒಪ್ಪ ದುಡ್ಡಿಲ್ಲ ಮಗನ ನಿನಗ.
ಹಂಗ ಮಾಡ್ಬೇಡ್ರಿ ಸಾವ್ಕಾರ, ನಿಮ್ ಲೆಸೆ ಬದುಕು ನಾನು, ಈ ಬಡವನಿಗೆ ಸಹಾಯ ಕಟ್ಬೇಡ್ರಿ.
ಹಂಗ ಬಾ ಮಗನ ದಾರಿಗೆ, ಛತ್ರಿ ಸರಿ ಹಿಡಿ ಮಗನ. ಅಲ್ಲೇ ಶೆಟ್ಟಿ, ಕೆಲ್ಸಕ್ಕೆ ಬಂದಾರಿಲ್ಲ ಲೇಬರ್?
ಕೆಲ್ಸಕ್ಕೆ ಬಂದಾರ್ರಿ ಸಾವ್ಕಾರ,
ಹಂಗಾದ್ರೆ ನಡೀಲಿ ಹೋಗಮ್ಮ.
ನಡ್ರಿ ಸಾವ್ಕಾರ ಹೋಗೋಣ.
ಅಲ್ಲೇ ಶೆಟ್ಟಿ, ಸಾವುಕಾರ ನೀನ ನಾನ?
ನೀವ್ರಿ ಸಾವ್ಕಾರ.
ಮತ್ ಹಿಂದ್ ಬಾಲೆ ಮಗನ.
ಆಯ್ತು ರೀ,
ಮಗ ಮುಂದ್ ಮುಂದ್ ಹೊಂಟಲ್ಲ ಮಗ. ಅಲ್ಲಲ್ಲೇ ಶೆಟ್ಟಿ, ಲೇಬರ್ ಕಡೆ ಬಿಟ್ಟಿಲ್ಲ
ಇನ್ನೊಂದ್ ಎರಡು ಹೆಜ್ಜೆ ನಡ್ರಿ, ಅಲ್ಲಿ ಅದರ.
ಮಗನ. ಚಸ್ಮಾ ತೆಗಿತ್ಯಾ, ಒದಕ್ ಬೇಕು ಮಗನ.
ಆಯ್ತು ರೀ ಸಾವ್ಕಾರ.
ಅಲ್ಲ ಲೇಬರ್ ಏನು ಅನ್ಕೊಂತಾರಲೇ ನಮಗ? ನಿನಗ ಸಾವುಕಾರ ಅನ್ಕೊಂತಾರಲೇ.
ನಮ್ಗೆ ಯಾಕಂತಾರೆ ಸಾವ್ಕಾರ, ನಿಮ್ಗಂತಾರ ನಡ್ರಿ.
ಬಾ ಬಾ ಮಗನ. ನೋಡು
ಬಾ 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 ಬಾ, ಈ ಸೋಳೆ ಮರ ಎಷ್ಟರ ನಡ್ತಿದ್ದ ಅಂತೀನಿ. ನಡಿ ನಡಿಲಿ, ಎಷ್ಟರ ನಡ್ತೈತಿ ನಾನು ನೋಡ್ತೀನಿ.
ಮಗ ಏನು ವಿಚಾರ ಮಾಡಕತ್ತಾನ? ಲೇ ಶೆಟ್ಟಿ ಬಾಲೆ, ಲೇಬರ್ ಎಲ್ಲ ತೋರ್ಸ್ ಬಾ.
ಬಂದ್ರಿ ಸಾವ್ಕಾರ.
ಬಿಸಿಲು ಬೇರೆ ಕರ್ಗಾಗ್ತೀರಿ ಮಗನ.
ಆತ್ರಿ ಸಾವ್ಕಾರ, ನಡ್ರಿ ಹೋಗೋಣ.
ತೋರ್ಸಿಲ್ಲ ಲೇಬರ್.
ಇನ್ನ ಸ್ವಲ್ಪ ಎರಡು ಇನ್ನ ಮುಂದೆ ಎರಡು ಹೆಜ್ಜೆ ನಡ್ರಿ. ಅಬ್ಬಾ ಬಾ ಬಾ ಬಾ, ಗಂಡ ಹೆಂಡತಿ ಇಲ್ಲಿ ನಿಂತಾರಲ್ರಿ, ಎಷ್ಟು ಚಂದ ನಿಂತಾರ ನೋಡ್ರಿ. ಇದ್ರೆ ಇರ್ಬೇಕ್ರಿ ಇಂಥ ಗಂಡ ಹೆಂಡತಿ.
ಅಬ್ಬಾ ಅಬ್ಬಾ ಯಾವಾಗ ಪಿಕ್ಕಿ ನಮ್ಮ ತೋಟಕ್ಕೆ ಬಂದಾಳ? ಇಷ್ಟು ದಿನ ಕಂಡಿಲ್ಲಲ್ಲೋ. ಲೇ ಶೆಟ್ಟಿ,
ಹೇಳ್ರಿ ಸಾವ್ಕಾರ.
ಯಾವಾಗ್ಲಿಕ್ಕಿ ನಮ್ಮ ತೋಟಕ್ಕೆ ಇಷ್ಟು ದಿನ ಕಂಡಿಲ್ಲಲ್ಲ, ಇವ ಈ ಕಣ್ಣಾಗತ್ತಾಳ?
ನಮ್ಮೂರ್ ಗಿರಾಕಿ.
ನಮ್ಮೂರಕ್ಕೆ ಯಾರ ಮನೆ ಹಾಕ್ಲಿಕ್ಕಿ?
ಹ್ಞೂ ರೀ, ಅದು ರಮೇಶ್ ಅದಲ್ಲ, ರಮೇಶ್ ಅವ್ರು ಹೆಂಡ್ತೀರಿ.
ಹಾಂ ಹಾಂ. ಅಲ್ಲ ಇವನ್ ಮಣ್ಗಂಡೈತೆ ಅಲ್ಲಿ ಇದು. ಇಷ್ಟು ದಿನ ಕಂಡೇ ಇಲ್ಲ, ಇಷ್ಟು ದಿನ ತೋಟಕ್ಕೆ ತೋಟಕ್ಕೆ ಬರ್ತೀವಿ, ಕಂಡೇ ಇಲ್ಲ ನೋಡು ನಾನು.
ಭಾಳ ದಿನ ಆತ್ರಿ ನಮ್ಮ ನಮ್ಮ ಹೊಲಕ್ಕೆ ಬರಾಕಿ.
ಶೆಟ್ಟಿ, ಆಕಿ ಖರ್ಚು ಎಷ್ಟೈತೆ ಕೇಳ್ಬಿಡ್ಲಿ ನೋಡಮ್ಮ, ಸೆಟಪ್ ಮಾಡಿಬಿಡು.
ಭಾಳ ಬೆರ್ಕೆ ಅದಳ್ರಿ ಆಕಿ, ಚಪ್ಪಲಿ ತೊಗೊಂಡು ಹೊರಡ್ತಾಳ ನಂಗೆ.
ಮಗನ ನೀ ಹೆಂಗಾರ ಮಾಡು, ನನಗೆ ಇವತ್ತು ಸೆಟಪ್ ಮಾಡ್ಬೇಕು. ಸಾವಿರ ಅಲ್ಲ ಹತ್ತು ಸಾವಿರ ಹೋಗ್ಲಿ, ನೀವು ಸಪ್ರೇಟಾಗಿ ಕೊಟ್ಟು ಬಿಡ್ತೀನಿ. ಆಕಿಗೆ ನನಗೆ ಸೆಟ್ ಮಾಡ್ಬೇಕು ನೋಡಿ. ಹೆಂಗ ವಿಚಾರ ಮಾಡಿ ಹೆಂಗಾರ ಮಾಡಿ ಸಾಯಂಕಾಲ ಬರಂಗೆ ಮಾಡ್ಬೇಕು ನಿನ್ನ ಮಗನ. ನೋಡು ಹೆಂಗೆ ಮಾಡಿ ನಿನ್ನ ಕಡೆ ಬಿಟ್ಟಿದ್ದು ನೋಡು.
ಅವನು ಈ ಮಗ ನಮ್ಮ ಹುಡುಗಿ ಕೈಯಲ್ಲಿ ಚಪ್ಪಲಿ ಓಡಿಸೋಕೆ ಮಾಡತ್ತಾನ.
ಲೇ ಶೆಟ್ಟಿ, ನಾ ಹೇಳಿದ್ದೇನು ಮಾಡಿದ್ಲೆ?
ಹೇಳ್ರಿ ಸಾವ್ಕಾರ. ಸಾವ್ಕಾರ, ಹುಡುಗಿ ಜೊತೆ ಸೆನೆಪ್ ಹೋದ್ರ ಚಪ್ಪಲಿ ತೊಗೊಂಡು ಹೊಡ್ತಾಳ್ರಿ, ಅದಕ್ಕಂತ ನಾವು ಹೋಗಿಲ್ರಿ.
ಅಲ್ಲ ಲೇ ಶೆಟ್ಟಿ, ನಾವು ಕೊಡಕ್ಕೆ ಬಗೆಹರ್ಸಕ್ಕೆ ನಾ ಇರ್ತೀವಿ ಮಗನ. ನಿನಗೊಂದು ಸಾವಿರ ಆಕಿಗೊಂದು ಸಾವಿರ ಹೆಂಗದ ಅಡ್ಜಸ್ಟ್ ಮಾಡ್ತೀವಿ. ಫಸ್ಟ್ ನೀ ಕೇಳ್ದಪ್ಪ, ಆಮೇಲೆ ನಾವು ಬಗೆಹರಿಸ್ತೀವಿ. ನಾ ಎದಕ್ಕೆ ಅದೀವಿ ಸಾವ್ಕಾರ ಅಂತ ಎದಕ್ಕೆ ಅದೀವಿ ನಾವು?
ಸಾವ್ಕಾರ, ನೀ ಹೇಳಿದನ್ನ ಆ ಹುಡುಗಿ ಹೇಳಿದ್ರ ಚಪ್ಪಲಿ ತೊಗೊಂಡು ಹೊಡ್ತಾಳ್ರಿ. ಅವಾಗ ನೀ ಬಂದು ಏನ್ ಮಾಡ್ತೀರಿ?
ಅಲ್ಲ ಲೇ ಶೆಟ್ಟಿ, ನಾ ಎದಕ್ಕೆ ಅದೀವಪ್ಪ? ನೀವು ಅಲ್ಲಿ ಕೇಳ್ದ ನಾವು ಮ್ಯಾಲೆ ಸಪ್ಲೈ ಹೇಳೋದು ಅಷ್ಟೇ. ನೀ ಮಗನ ಕೇಳಿ ಫಸ್ಟ್ ಹೋಗಿ, ಆಮೇಲೆ ನಾ ಬಗೆಹರ್ಸಕ್ಕದೀವಿ. ನಾ ಗೌಡಿಗೆ ಎದಕ್ಕೆ ಮಾಡ್ತೀವಿ ಮಗನ? ಹಾಂ, ಸಪ್ಲೈ ಹೇಳಕ್ಕೆ ನಾ ಎಲ್ಲ ಅದೀವಿ. ವಿಚಾರಿಸು, ಚಲೋ ಐತ್ಲಿ ಮಾಲದು. ಹತ್ತು ಸಾವಿರ ಬಿಟ್ಟು ಇಪ್ಪತ್ತು ಸಾವಿರ ಹೋಗ್ಲಿ, ಅದು ಎರಡು ಸಾವಿರ ಬಿಟ್ಟು ಬಿಡು. ಇದು ಒಂದು ಈಗ ವಿಚಾರ ಮಾಡ್ಕೋ, ವಿಚಾರ ಮಾಡಿ ಬಗೆಹರ್ಸಕ್ಕೆ ನಾ ಅದೀನಿ. ನೀ ಫಸ್ಟ್ ಕೇಳೋದೊಂದು ಮಾಡ್ಕೋ. ಯಾಕೆ ಮನ್ಸಿಗೆ ನೆಟ್ಟು ಬಿಟ್ಟಾಳ ಆಕಿ, ಭಾಳ ಮನ್ಸಿಗೆ ನೆಟ್ಟು ಬಿಟ್ಟಾಳ. ಇಷ್ಟು ದಿನ ಹೇಳಿಲ್ಲ ಮಗನ ನೀನು. ನೋಡಿ ಇದೊಂದು ವಿಚಾರ ಮಾಡಿಬಿಡು ಮಗನ. ನೀನು ಸಪ್ರೇಟ್ ಸಾಯಂಕಾಲ ಪಾರ್ಟಿನ ನೋಡಿ ಮಸ್ತ್ ಮಜಾ ಮಾಡಂತಿ. ನಿನ್ನ ಕಡೆ ಬಿಟ್ಟಿದ್ದು.
ಸಾವ್ ಸಾವ್ಕಾರ, ನೀವು ಇಲ್ಲದ್ರಿ ಅಲ್ಲಿ ನನ್ನ ಮಾನ ಮರ್ಯಾದೆ ನಂದು ಹೋಗ್ತೈತಿ.
ಹ್ಞೂ ಅದೇ ನಾ ಎದಕ್ಕೆ ಅದೀಲಿ? ನಾ ಅದೀವಿ ಇಲ್ಲಿ ಬಗೆಹರ್ಸಕ್ಕ ಬರ್ತೀವಿ. ಬಂದ್ ಕೇಸಿ ಇರ್ಲಿ ಬಿಡವ ಅಂತ ಕೇಸಿ ಬಗೆಹರಿಸ್ತೀವಿ. ಆಮೇಲೆ ಓಕೆ ಆದ್ರೆ ಮತ್ತೆ ಆ ಕಡೆ ಸೆಟ್ ಸೆಟಪ್ ಮಾಡಿಬಿಡಮ್ಮ, ಅದು ಚಿಂತೆ ಬಿಟ್ಬಿಡು.
ಅದಿ ಅದಿ ಅಂತೀರಿ, ನೀವ್ ಅಂತೀರಿ, ಮರ್ಯಾದೆ ಹೋಗುದ್ ನಂದ್ರಿ ಸಾವ್ಕಾರ.
ಲೇ ಮಗನ, ಮರ್ಯಾದೆ ಹೋಗೋದು ನಾ ಗೌಡದೀನಿ, ನಾ ಬಗೆಹರ್ಸವ, ನಿಂದು ಮರ್ಯಾದೆ ಹೋಗುತ್ತಾನ? ಬಗೆಹರ್ಸ ನಾ ಇದೀನಿ ಇಲ್ಲಿ. ನೀ ಬಂದು ಒಂದು ಕೇಳು, ಒಂದು ಹೋಗಿ ಕೇಸಿ ಒಂದು ಮಾತು ಕೇಳು, ಏನಂತಾಳ ನೋಡಮ್ಮ. ಈಗ ಚಪ್ಪಲಿ ತೊಡೆದವ್ರನ್ನ ನಾವು ಮಾತಾಡಕದೀವಿ, ಇರ್ಲಿ ಬಿಡವ ಕೇಳ ಅಂತೀವಿ, ಒಂದು ಮಾತು ಬಗೆಹರಿಸ್ತೀವಿ. ಮತ್ತೆ ಎದಕ್ಕದಿ ಮಗ ನನ್ನ ಕೈಯಾಗ ನೀನು?
ಆಯ್ತು ರೀ ಗೌಡ್ರ, ನೀ ಹೇಳಿದ ನಾ ಎಲ್ಲ ಕೇಳ್ತೀನಿ, ಆದ್ರೆ ಅಲ್ಲಿ ಹೋಗಿ ಸ್ವಲ್ಪ ವಿಚಾರ ಮಾಡ್ತೀನಿ.
ಪಟ್ಟನ ಹೋಗ್ ಮಗನ, ಈಗ ಯಾರಿಲ್ಲ, ಜಲ್ದಿ ಕೇಳ್ಕೊಂಬಾ. ಈಗ ನಿನ್ನ ಇಷ್ಟ ಇಷ್ಟು ಕೊಟ್ಬಿಡ್ತೀನಿ, ಅಡ್ಜಸ್ಟ್ ಮಾಡಮ್ಮ ಹೋಗು.
ಆಯ್ತು ರೀ ಗೌಡ್ರ, ತಲಾಕ್ ಫಿಫ್ಟಿ ಫಿಫ್ಟಿ.
ಸಾಯಂಕಾಲ ಪಾರ್ಟಿಲೇ ಹೋಗಿ, ಜಲ್ದಿ ಹೋಗು.
ಅಷ್ಟು ಮತ್ತೆ.
ಅಲ್ಲ ಇವ್ ಬೆರಿಕಿ.
ಅಲ್ರಿ, ಕೆಲ್ಸ ಟೈಮ್ನಾಗ ಹಿಂಗ್ ಹಿಡ್ಕೊಂಡ್ ನಿಂತ್ರ ಹೆಂಗ್ ನೀವ?
ಏನ್ ಮಾಡಂದೀಗ?
ಏನ್ ಮಾಡ್ತೀರಿ? ಹೋಗ್ ಕೆಲ್ಸ ಮಾಡ್ಬೇಕ.
ಕೆಲಸ ಕೆಲಸ ಅಂತ ಸಾಯ್ತಿಯಲ್ಲ, ಮನ್ಯಾಗ ಮಕ್ಳ ಕಾಟ, ಇಲ್ಲಿ ಹೊಲ್ದಾಗ ಬಂದ್ರ ಅವ್ನ ಶೆಟ್ಟಿ ಕಾಟ. ಒಂದ್ ಐದ್ ನಿಮಿಷ ಇಬ್ರು ಗಂಡ ಹೆಂಡತಿ ಒಂದ್ ಅಲ್ಲಿ ಕುಂತ
ಸಮಾಧಾನ ಸಮಾಧಾನ ಮಾತಾಡೋಣಂತ ಇಬ್ರು ಕೂತ. ಅಲ್ಲೇ ಮನ್ಯಾಗ ಮಕ್ಳು ಇರ್ತಾರಂತ ಗೊತ್ತೈತಿ, ಇಲ್ಲಿ ಶೆಟ್ಟಿ ಕಾಟಾನು ಅಂತಂದ್ ಗೊತ್ತಿರ್ತೈತಿ, ಹೌದಿಲ್ಲ?
ಹ್ಮ್
ಆದ್ರೂ ಆಮೇಲೆ ಯಾವಾಗಾರ ಸ್ವಲ್ಪ ಟೈಮ್ ತಗೊಂಡ್ ಮಾತಾಡೋಣಂತ್ರಿ.
ಬಂದ್ ನೋಡ ಅವಾಗ ನೋಡು, ನಡ್ಯಾಕ್ ಬರಂಗಿಲ್ಲ ಮಗ, ಅಲ್ಲಿ ಇಲ್ಲಿ ಕುದುರೆ ಹಂಗ ಆರ್ತ ಹಂಗ ಹಾರ್ಕ್ಯಂತ ಬರ್ತಾನ.
ಹೌದಲ್ರಿ, ಬರಾತಾನ.
ಕೆಟ್ಟ ಕಿಟಿ ಕಿಟಿ ಸುಳ ಮಗ ಅದ ನಾವ್ ಇದ್ದಿದ್ದೊಂದ್ ಕೆಲಸ ಸಿಕ್ಕೈತಿ, ಇದನ್ನು ಬಿಡಿಸಿಡ್ತಾನ. ಹೋಗ ಪಟ್ ನೀ ಆ ಕಡೆ ಕೆಲಸ ನೋಡು, ಈ ಕಡೆಗೆ ನಾವು ಹೋದ್ನರ್ ಮತ್ತೆ ಹೊಳ್ಳಿ ಬರ್ಬೇಕು. ನಾ ಈಗ ಹೇಳ್ತೀನಿ, ನಾ ಇಲ್ಲ ಅಂದ್ರ ನಡಿ ಹೋಗ್ ನೋಡು.
ಏ ಹೋಗ್ ಕೆಲ್ಸ ನೋಡ್ಕೊ ಹೋಗ್ರಿ ಫಸ್ಟ್ ಬಂದ್ರೆ.
ಎಂತ ಕಿರಿಕಿರಿ ಅಂತ
ಯವ್ವ ಶೆಟ್ಟಿ ಬಂದ ನಿಂದಿರ್ತಾನೆ ಕಾಣಿಸ್ತಾನ ಕೆಲ್ಸ ಮಾಡ್ಕೊಳ್ಳೋ.
ಯಾಕೆ ಬುಲ್ಬುಲ್ ಮಾತಾಡಕ್ಕಿಲ್ವಾ?
ಯಾಕೋ ಶೆಟ್ಟಿ ಕಡಿತಾವನ?
ಭಾಳ ಕಟ್ತಿತ್ತ, ಅದಕ್ಕಂದ್ ಹೆಂಡತಿ ಮನೆಯಲ್ಲೇ ತುರಿಸಿ ಕಳ್ಸ್ಯಾಳ.
ನಿನ್ ಹೆಂಡತಿ ಅಷ್ಟ್ ಮಾಡಿದ್ರು ನಿನ್ ಸೊಕ್ ಮುರ್ದಿರಲ್ಲ ಬಿಕನಾಸಿ ಊರ್ ಬಿಕನಾಸಿ.
ಅವನು ಭಾಳ ಬಿರ್ಸಿಗೆ ಬಂತಪ್ಪ ಆಕಿ ಮಾತ. ಇನ್ನು ಮುಂದ ವಿಚಾರ ಮಾಡಿ ಈಗ ಕೆಲಸ ಮುಗಿಸ್ಬೇಕ. ತಡಕ್ ಮಾತಿಗೆ ಯಾಕೆ ಸಿಟ್ಟು ಬರ್ತೀರಿ ಗೌಡ್ಶಾಣಿ ರೀ?
ಅಲ್ರಿ ಶೆಟ್ರ, ಗೌಡ್ಶಾಣಿ ಅಂತಂದ್ ನನಗ್ ರಂಸಾಕ್ ಬರಾತೀರ ನೀಗ? ಯೋ ನಿನ್ನ ನಿನ್ನ ಶಟ್.
ಯಪ್ಪ ಸಾವ್ಕಾರ ಹೊಡಕ್ತಾರ ಬರ್ರಿ ಸಾವ್ಕಾರ.
ಏ ಮೂಳ ನಾ ಎದಕ್ ಹೊಡಿಲ್ಲ ನಿನಗ?
ಇವತ್ ಯಾಕೋ ನಿಮ್ ನೋಡಿದ್ರ ಭಾಳ ಅಂಜಿಕ್ ಬರ್ತೈತಿ.
ಹೌದ್ ಹೌದ್, ದಿವ್ಸ ನಿನ್ ನೋಡಿದ್ರ ನನಗ್ ಅಂಜಿಕೆ ಬರ್ತೈತೆ, ನನ್ ನೋಡಿದ್ರ ನಿನಗ ಅಂಜಿಕೆ ಬರಾತೈತೆ ನೀವತ್ತ.
ಆದ್ರ ಲಕ್ಷ್ಮ ಸಾವ್ಕಾರ ಹೊಲ್ದಾಗ ಕೆಲಸ ಮಾಡಕ್ತಿದ್ದಲ್ಲ, ಈಗ ಲಕ್ಕ ಚೇಂಜ್ ಆಗ್ತೈತಿ ನನ್ಗೆ.
ಅದ್ ಹೆಂಗಂತೀರಿ ಶೆಟ್ರ, ಸ್ವಲ್ಪ ಹೇಳ್ತೀರೇನ?
ಬಾಯಲ್ಲಿ ಹೇಳ್ತೀನಿ.
ಹಾ ಯವ್ವಾ, ಇದೆಲ್ಲ ನಿಮ್ ಸೌಕಾರ ಹೇಳ್ಯಾರೇನ್ರಿ?
ಹ್ಞೂ, ಮತ್ತೆ ನಮ್ಮ ಸಾವ್ಕಾರ ಹೇಳಿ ಕಳ್ಸ್ಯಾನ.
ಹೌದಾ, ಹಂಗಾರ ನಿಮ್ ಸೌಕಾರಿ ಕರ್ಕೊಂಬರೋ ಜಲ್ದಿ.
ಸರಿ ಕರ್ಕೊಂಬರ್ತೀನಿ.
ಹಾ ಜಲ್ದಿ ಕರ್ಕೊಂಬರ್ರಿ. ಐತಿ ಮಗ ಹಂಗ ಗೌಡ ಅಂತಂದ್ ಮರ್ಯಾದೆ ಕೊಟ್ರ ಶೆಟ್ಟಿ ಕಡೆ ಹೇಳ್ಕಳ್ಸ್ಯಾನ ಮಗ. ಐತ್ ಅವ್ನಿಗೆ ನನ್ನ ಗಂಡಗ್ ಹೋಗಿ ಇಟ್ಟೆ ಅಂದ್ರ ಅವಾಗ ಮಾಡ್ತಾನೆ ಎಲ್ಲ. ತಡಿ ಮೊದ್ಲು ಹೋಗಿ ಅದನ್ನ ಮಾಡ್ತೇನೆ.
ಶೆಟ್ಟಿಗೆ ಭಾಳ ತತ್ ಕಳಿಸಿ ಏನೋ ಕಾಣುವಲ್ಲ, ಆ ಕಡೆ ಕಳ್ಸೀನಿ ಹೋಗಂಗಾದ ಆ ಕಡೆ ಇನ್ನೂ ಕಾಣವಲ್ಲಪ್ಪ ಅವನು. ಹಾಂ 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 ಶೆಟ್ಟಿ ಬರಂಗೆ ಕಾಣಕತ್ತಾನ ನೋಡು, ಉರ್ಪಿಲೆ ಬರಾಕತ್ತಾನ. ಏನು ಕೆಲಸ ಆಗಿರ್ಬೋದು. ಬಿದ್ದು ಸತ್ತಿಲೇ ನೀ ಮೋ ಶೆಟ್ಟಿ ಅಂದ್ರದಾಗ ಒಂದು ಕಾಲಿಲ್ಲ ಈ ಮಗ್ಗ. ಎಲ್ಲಿ ನನ್ನ ಮನೆ ಮುಸ್ತಾನ ನನ್ನ ಮಗ ಯವ ಬಿದ್ದು ಕಿಸಿ ಬಂದನಪ್ಪ ಇವನು ಅವನು. ಬಾಬಾ ಲೇ ನಿಮ್ಮ ಶೆಟ್ಟಿ.
ಗೌಡ್ರ ಕೆಲಸ ಆತ್ರಿ ಗೌಡ್ರ, ಗೌಡ್ರ ಕೆಲಸ ಆತ್ರಿ ಗೌಡ್ರ. ಇವತ್ತು ಪಾರ್ಟಿ ಐತಿ.
ಯಾಕೆ ಲೇ ಶೆಟ್ಟಿ ಉರುಪಿಲೆ ಬರಾಕ್ತಿಯಲ್ಲ?
ನೀ ಹೇಳಿದ ಕೆಲಸ ನೂರ್ ನೂರು ಸತ್ಯ ಆತ್ರಿ.
ಆತಿಲ್ಲೇ ಮತ್ತೆ ಓಕೆ ಅಂದಳಿಲ್ಲ,
ಏ ಓಕೆ ಅಂದಲ್ರಿ ಗೌಡ್ರ.
ಅದಕ್ಕ ಮಗ ಇಷ್ಟು ಉರುಪಿಲೆ ಬರಾಕ್ತಿ ಮಗನ. ಖರೆ ಹೇಳಿ ಏನಾರ ಅಂದಾಳನ?
ಇವತ್ ಅಂದಲ್ರಿ ಗೌಡ್ರ, ಇವತ್ತು ಪಾರ್ಟಿ ಐತಿ ಪಾರ್ಟಿ.
ಖರೆ ಸುಳ್ಳು.
ನಿಜ.
ಅಯ್ಯಯ್ಯೋ, ಏ ನಿಮ್ಮ ಯಾರ ಸಾಯ್ ಹೊಡಿದಿಲ್ಲ ಏ ನಿಮ್ಮೋನು.
ಏ ಹಂಗ ಹೆಂಗ್ರಿ ಗೌಡ್ರ, ನಿಮ್ಮೆಲ್ಲ ಅಷ್ಟು ಪ್ರೀತಿ ವಿಶ್ವಾಸ ಇಲ್ರಿ ಇಲ್ಲೇನ್ರಿ ಅಂದ?
ಮತ್ ನೋಡಪ್ಪ, ಮತ್ತ ಅಲ್ಲಿ ಹೋಗಿ ಮತ್ತೆ ವರ್ಷ ಮಾಡಿದಿ ಮಗನ, ಊರ್ ಗೌಡ ನಾನು, ಮತ್ ಗೌಡ ಮರ್ಯಾದೆ ಕಳ್ದಿ ಮಗನ.
ಏ ಇಲ್ರಿ, ಏ ಹಂಗ ಇಲ್ ತಗೋರಿ. ನಾವು ನಾವ್ ನಾಯಿ ಶೆಟ್ಟಿ ಇರ್ತಾನ ಅಂಜ್ಬೇಡ್ರಿ ಗೌಡ್ರ.
ಅಲ್ಲ ಶೆಟ್ಟಿ ಹೆಂಗಾದ್ರು ಮಗ ಬಾಲಾಡ್ ಅಲ್ಲಾಡ್ಸಕ್ ಇರ್ತೇಳಿ ನೀನ್ ಗೊತ್ತೈತ್ ನನಗ.
ಮತ್ತ ಆಕಿ ಏನಾರು ಕೊಟ್ರ ಮತ್ತೆ ನಿನಗೆ ಮರಳು ಮಾಡಿದ್ರ ನನ್ನ ಮರದಿ ಹೋತಲ್ಲೇ.
ಏ ಏನೂ ಕೊಟ್ಟಿಲ್ಲ ಗೌಡ್ರ, ನೀವು ಕೊಟ್ಟಿಲ್ಲ, ಅಕ್ಕಿನೂ ಕೊಟ್ಟಿಲ್ಲ.
ಹ್ಮ್
ಆದ್ರೆ ನೀವು ಹೇಳಿದ ಕೆಲಸ ನಾ ಎಲ್ಲ ಸಕ್ಸಸ್ ಮಾಡ್ಕೊಂಡ್ ಬಂದಿ ನೋಡ್ರಿ.
ಅಕ್ಕ ಇವತ್ತು ಪಾರ್ಟಿ ಐತ್ಲೆ ಮಗನ.
ಪಕ್ಕ ನೂರಕ್ ನೂರು ಇವತ್ತೈತ್ರಿ ಸೀದಾ.
ಯಾವಾಗ ಯಾವಾಗ ಬರ್ತೀನಿ ಅಲ್ಲಿ?
ಈಗ ಸದ್ಯ ಬಾ ಅಂದಲ್ರಿ, ಪ್ಯಾಂಟ್ ಅಂಗಿ ಬಿಟ್ಟು ಇಲ್ಲೇ ಹೋಗ್ರಿ.
ಇಳ ಮಗನ, ಯಾರ್ದ ಅಬ್ರು ಕಳಿಲ್ಲ ಮಗನ, ಪ್ಯಾಂಟ್ ಆಗಿ ಬಿಚ್ಚಿ ಹೋತಾರ ನಮಗನ. ಅಲ್ಲಿ ಹೋಗಿ ನಮ್ದು ಏನು ಇದ್ದೇ ಇರುತ್ತಪ್ಪ ಕಡೆ. ಸರಿ ನಿಮ್ಮ
ಐತಿ ಹುರುಪಿಲ್ ಹೊಂಟಾವ ಬಾ ಬಾ ಬಾ, ಎಷ್ಟು ಓಡಿ ಓಡಿ ಹೊಂಟಾವ ನನ್ನ ಮಗ.
ಹಿಂಗ್ ಮಾಡ್ಯಾರ ನೋಡ್ರಿ ಅವ್ರ ಸಾವ್ಕಾರ. ಬರ್ಲಿ ಅವಂಗ ಐತ ಅವಂಗ ಇವತ್ತ ನೋಡ್ರಿ ಬೇಕಂದ್ರ.
ನೀನು ಸಾವ್ಕಾರ ಗುಡಗಿ ಜಗಳ ತೆಗಿಯಕ್ ಹೋಗ್ಬೇಡ.
ಯಾಕ್ರಿ
ನಿನಗ ನಿನಗ ಒಬ್ಬೇಕಿಗಲ್ಲವ ಹಿಂಗತೆ ಮಾಡಾಕತ್ತಿದ್ದ.
ಮತ್ತೆ?
ಹಿಂದಕ್ಕ ಕೆಲಸ ಎಲ್ಲ ಬಿಟ್ಟು ಹೋಗ್ಯಾರಲ್ಲ, ಅವ ಹಿಂಗ ಮಾಡ್ಯಾನ ಎಲ್ಲಸ್ರಿಗೆ.
ಹ್ಮ್ ಹೌದ್,
ಯಾರ್ ಚಂದ ಕಂಡ್ರ ಅವ್ನ್ ಇದ ಕೆಲಸ.
ಹಂಗಾರ ಮಸ್ತ್ ಪಾಠ ಕಲ್ಸ್ಬೇಕ್ರಿ ಅವಂಗ.
ನೀ ಮತ್ತೆ ಅದನ್ನೇ ಹೇಳ್ತಿಲ್ಲ, ಅವಾಗ ಒಡೆದು ಬಡ್ದು ಇಲ್ಲ ಕೇಸ್ ಮಾಡಿ ಇಂತಾರ ಪಾಠ ಕಲ್ಸಕ್ ಆಗಲ್ಲ.
ಹ್ಮ್
ಅವನಿಗೆ ಕೇಸ್ ಮಾಡುವಷ್ಟು ತಾಕತ್ತು ನಮ್ಗಿಲ್ಲ. ಅವನ ತಲೆ ರೊಕ್ಕ ಜಾಸ್ತಿ ಅದಾವು.
ಹ್ಮ್
ಅದೆಲ್ಲ ಆಗ್ಲಾರ್ದು, ಬಡವರಿಂದ ಆಗೋ ಕೆಲಸ ಅಲ್ಲ ಅದು.
ಹ್ಮ್
ಈಗ ನಾ ಏನ್ ಹೇಳಿಲ್ಲ ಇಷ್ಟೊತ್ತು ನಿನಗ, ಆ ಕೆಲಸ ಮಾಡಿ ನೀನು
ಹ್ಮ್ ಆ ಕೆಲ್ಸಾನ ಮಾಡ್ಲಿರಿ ಹಂಗಾರ.
ಅದನ್ನ ಮಾಡು, ಅದ ಬರಬ್ಬರಿ.
ಹ್ಮ್
ಅವ ಬುದ್ಧಿ ಕಲ್ತಂಗುನು ಆಗುತ್ತ, ನಾನು ನೀನು ಇಲ್ಲೇ ಕೆಲಸ ಮಾಡ್ದಂಗನು ಆಗುತ್ತ.
ಹ್ಮ್ ಹೌದಾ? ಆಮೇಲೆ ಮತ್ತೆ
ಅವ ಮುಂದೆ ಇಲ್ಲಿ ಇಲ್ಲಿ ದುಡಿಯಕೇನ ಬರ್ತಾರ ನೋಡು, ಅವ್ರ ಮೇಲೆ ಇನ್ನೊಮ್ಮೆ ಯಾರಿಗೆ ಕೆಟ್ಟದಾಗಿ ಕಣ್ಣು ಹಾಕಂಗಿಲ್ಲ.
ಹ್ಮ್
ನಾ ಹೇಳಿದಷ್ಟು ಮಾಡು. ಸಾವ್ಕಾರ ಬರಕತ್ತೇನ ಅಲ್ಲವ, ಹುಷಾರೇನು ತೋ ನಿನ್ಗ ನಿಂತಿರ.
ಹ್ಮ್ ಹ್ಮ್
ನಾ ಹೇಳಿದಷ್ಟು ಮಾಡ. ಸಿಟ್ನ್ಯಾಗ ಏನಾರ ಮತ್ತೆ ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ಟ ಅವ್ನ ಕೊಳಪಟ್ಟಿ ಹಿಡ್ಯಾಕ ಹೋಗ್ಬೇಡ.
ಆಯ್ತು ರೀ. ಮಾತ್ನಾಗ ಎಲ್ಲ ಖಾಲಿನ ಮಾಡಿದ್ರಲ್ಲ ಕುರ್ಕುರಿ.
ಅವ ಇನ್ನೊಂದಿಷ್ಟ ಅದ ನೋಡು, ತಿಂತಿರ ಹುಷಾರ್ನಾಗ ಮಾತಾಡ.
ಹ್ಮ್ ಹೆಂಗ್ ಬರತ್ತ ನೋಡ್ ಡುಮ್ಮ ಮಗ. ಐತಿ ಅವಂಗ. ಬಾ ಮಗನ ನಿನಗ ಐತಿ ಮಾಡ್ತೇನೆ.
ನೀ ಇಷ್ಟು ಜಲ್ದಿ ಒಪ್ಕೊಂಡೆ ಅಂತ ನಂಗೆ ಗೊತ್ತಿದ್ದಿಲ್ಲ.
ಮತ್ ನೀವೇನಂತ ತಿಳ್ಕೊಂಡಿದ್ರಿ ಗೌಡ್ರೆ?
ನಾನು ಕೆಲವೊಬ್ರು ಹುಡುಗಿಯರು ಸಿಟ್ಟು ಮಾಡ್ತಾರ, ಮತ್ತು ನನ್ನ ನೋಡಿ ಏನು ಮೆಚ್ಚಿ ಬಿದ್ದೇನು ನೀನು ಜಲ್ದಿನ ಒಪ್ಕೊಂಡ್ಬಿಟ್ಟು.
ಹ್ಮ್ ಏನ್ ಮಾಡೋದ್ ಗೌಡ್ರೆ, ಒಪ್ಕೊಳ್ಳೇಬೇಕಾಗ್ತೈತಿ.
ನನ್ನಲ್ಲಿ ನೀನು ಏನು ನೋಡ
ಗೌಡ್ರೆ ಗೌಡ್ರೆ ನಿಮಗೇನ್ ಕಡಿಮೆ ಐತಿ ಹೇಳ್ರಿ? ಹಾ, ಹೊಲ ಐತಿ, ಮನಿ ಐತಿ, ತಿನ್ನಾಕ ಉಣ್ಣಾಕ ಏನ್ ಕಡಿಮೆ ಇಲ್ಲ. ಹಾ, ಮಸ್ತಾಗಿ ಡ್ರೆಸ್ ಹಾಕೋತೀರಿ. ಇಷ್ಟಕ್ಕ ಒಪ್ಕೊಳ್ಬಾರ್ದೆ ಮತ್ತೆ ಎದಕ್ ಒಪ್ಕೊಳ್ಳಿ ಹೇಳ್ರಿ?
ಈಗ ಹೋಗ್ಲಿ ಬಿಡ್ರಿ ಗೌಡ್ರೆ, ಮಾತಾಡಕ ಟೈಮ್ ಇಲ್ಲ, ಕೆಲ್ಸಾನು ಮಾಡ್ಬೇಕ ತಿನ್ನೋದು ಆಗ್ಬೇಕ್. ಇಡ್ರಿ ಕುರ್ಕುರಿ ತಿನ್ನಿ.
ಈ ಕುರ್ಕುರಿ ತಿನ್ಬೇಕ?
ಹೌದ್ರಿ ಗೌಡ್ರೆ, ಇದೇ ಕುರ್ಕುರಿ.
ಶಿ, ನಾ ಬೇಕಾದ್ರೆ ಅಂಗಡಿಯಿಂದ ತರಿಸ್ತೀನಿ. ನನಗೆ ಇಂಥ ಕುರ್ಕುರಿ ಬೇಕಂತ ನನಗೆ ಬೇಡ ಬೇಡ.
ಯಾಕ್ರಿ ಗೌಡ್ರೆ, ಕುರ್ಕುರಿಗೆ ಏನಾಗೈತಿ?
ನಿನ್ನ ಗಂಡ ನೀ ಇಬ್ರು ತಿನ್ನೋದು ನೋಡಿದ್ದೀನಿ ನಾನು.
ಹಾ,
ಇದು ನಿನ್ನ ಗಂಡದಿಂದ ತಿನ್ಲೆ ನಾನು. ನನಗೆ ಬೇಕಾದ್ರೆ ಅಂಗಡಿಯಿಂದ ತರಿಸ್ತೀನಿ ನಾನು. ನೀ ಬೇಡ, ಕುರ್ಕುರಿನೇ ಬೇಡ ಸರಿ.
ನನ್ ಗಂಡ ಐದ್ ನಿಮಿಷದ ಹಿಂದ ತಿಂದ್ ಹೋಗಿರೋ ಕುರ್ಕುರಿ ತಿನ್ನಾಕ ಆಗವಲ್ದ್ರಿ ಗೌಡ್ರ ನಿಮಗ. ಅವನ್ ಜೊತೆ ಎರಡ್ ವರ್ಷದ ಹಿಂದ ತಾಳಿ ಕಟ್ಕೊಂಡ್ ಅವನ್ ಜೊತೆ ಜೀವನ ಮಾಡತೇನ್ರಿ ನಾ. ನೀವ್ ಅಂದಿದ್ ಮಾತ್ ನನಗ್ ಹೆಂಗ ಆಗ್ಬಾರ್ದ? ಹಾ, ನಿಮ್ಮ ಹೊಲ್ದಾಗ ಕೆಲ್ಸ ಮಾಡತ್ತೇವ ಅಂದ್ರ ನಿಮ್ ಮಕ್ಳ ಸಮಾನ ನೋಡ್ಬೇಕ್ರಿ ನಮಗ್ ನೀವು. ಅದನ್ ಬಿಟ್ಟ ಕಣ್ಣಿಗಿನ್ ಹಾಕೋದೈತಲ್ರಿ ನಿಮ್ದ ಕಣ್ಣ. ಗುಡ್ಡಿ ತೆಗದ ಗುಂಡ ಆಡ್ಬೇಕ್ ಅನ್ನೋ ಅಷ್ಟು ಸಿಟ್ಟು ಬರತೈತಿ. ಆದ್ರೆ ಏನ್ ಹೇಳ್ರಿ, ನಿಮ್ ಕೈ ತೆಳಗ್ ಕೆಲ್ಸ ಮಾಡತ್ತೇವ ನಾವ್, ಇಲ್ಲಾಂದ್ರ ಬ್ಯಾರೇನ ಇತ್ತದ.
ಸಾವ್ಕಾರ, ನಿಮ್ಮ ಹೊಲ್ದಾಗ ಕೆಲಸ ಮಾಡೋರ್ನ ಕೆಲಸ ರೀತಿ ನೋಡ್ರಿ ಅಂದ್ರ ನಾವು ನಿಮ್ಮನ್ನ ಮಾಲಕರ ರೀತಿ ನೋಡ್ತೀವಿ. ಆಮೇಲೆ ನೀವು ದುಡ್ಡು ಐತೆ ಅನ್ನೋ ಒಂದ ಒಂದು ಕಾರಣಕ್ಕೆ ಕೆಲಸವ್ರನ್ನ ಬ್ಯಾರೆ ರೀತಿನ ನೋಡಿದ್ರ ನಾವು ನಿಮ್ಮನ್ನ ಬ್ಯಾರೆ ರೀತಿನ ನೋಡ್ಕೋಬೇಕಾಗತ್ತ. ಒಂಬ ಇಂಥವ್ರ ಜೊತೆ ಏನ್ ಮಾತು?
ಥೂ.